ಪ್ರಾಣ ಇವು ಎರಡು ಹೋದಪ್ಪ ಅಂತಂದ್ರ ನಿನ್ನ ಜೀವನದಾಗ ಹೊಳ್ಳಿ ಬರುದಿಲ್ಲ. ಹ ನೀನು ಎಷ್ಟು ಸಾಕು ಬಣ್ಣ ಹೊಟ್ಟಿದಿ, ಸಾಕಷ್ಟು ಬಣ್ಣ ಹೊಟ್ಟಿದಿ, ಅದಕ್ಕೊಂದು ಕಿಡಿ ಬೆಂಕಿ ಅಷ್ಟೇ ಬೇಕು, ಬಸ್ ಹೋಗ್ಬಿಡ್ತು ಒಂದು ನಿಮಿಷ. ಹಂಗ ನೀನು ಸರ್ವತ್ರ ರೂಪಾಗಿರ್ತಕ್ಕಂಥ ಪುಣ್ಯ ಮಾಡ್ಕೊಂತ ಬಂದು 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 ಒಮ್ಮೆ ನೀನು ಮಾನ ಹೋಯ್ತಪ್ಪ ಮುಗೀತಲ್ಲಿಗೆ, ಇದ್ದು ಸತ್ತಂಗ. ಹ ಅಡಕೆಗೆ ಹೋದ ಮಾನ ಆನೆ ಕೊಟ್ಟರು ಬಾರದು. ಹೊತ್ತು ಹೋದರೆ ಮತ್ತೆ ಬಪ್ಪದು, ಮುತ್ತು ಹೋದ್ರೆ ಮತ್ತೆ ಬಪ್ಪದು, ಹೊತ್ತು ಹೋದ್ರೆ ಮತ್ತೆ ಬರಂಗಿಲ್ಲ. ಸೂರ್ಯ ಹೊಂಟನ ಮುಣಿತಪ್ಪ ನೀನು ಸಿಗುದಿಲ್ಲ, ಮುತ್ತು ಮತ್ತೆ ಸಿಗುತ್ತಾ ಆದ್ರೆ ಹೊತ್ತು ಸಿಗುಲ್ಲ. ಹ ಇವು ಮಾನ ಪ್ರಾಣ ಹೊಳ್ಳಿ ಹಾದು ಬರಂಗಿಲ್ಲ. ಇನ್ನು ಯಾರಿದ್ದು ಹೋಗುದಿಲ್ಲ. ಏನು ಕೀರ್ತಿ, ನಿನ್ನ ಕೀರ್ತಿ ಇದ್ದಿದ್ದು ಹೇಳಿಲ್ಲ ಪುನೀತ್ ರಾಜ್ಕುಮಾರ್ ಮಾಡಿದ. ಇದು ಇದು ಶಿಲಾಲಿಪಿ. ಎಷ್ಟು ಸೃಷ್ಟಿ ಮೂಲ ಉಪರಾಂತವಾಗಿ ಇದು ಉಳ್ದಂಗ. ಕರ್ಣ ಉಳ್ದ, ಕರ್ಣ ಉಳ್ದ, ಧರ್ಮರಾಜ ಉಳ್ದ, ದುರ್ಯೋಧನ ನೂರ ಒಂದ್ ಮಂದಿದ್ರು ದೀಪಕ್ ದಿಕ್ಕಿಲ್ಲಂಗ ಹೋದು. ಇದ್ರೆ ನೂರ ಒಂದ್ ಮಂದಿದ್ರು ದೀಪಕ್ ದಿಕ್ಕಿಲ್ಲಂಗ ಹೋದು. ಅವರೆಲ್ಲ ಧರ್ಮ ಇಲ್ಲ, ಬರೇ ದುರ್ಯೋಧನ ಮದ ಲೋಭ ಮಾನ ಕಪಟ ಕರ್ಕದ ಯೌವನದ ಸೊಂಪು ಇದ ಇದ್ದು ಅವಾಗ ಮತ್ತೊಂದು ಇದ್ದಿಲ್ಲ. ಇವರಲ್ಲಿ ಕರುಣೆ ಇತ್ತು, ಕರುಣ ವಿನಯ ತಪೋ ಇವೆಲ್ಲ ಇದ್ವಲ್ಲ, ಇವ್ರು ಮುಂದಕ್ಕೆ ಬಂದ್ರು. ನುಡಿದಂತೆ ನಡೆದರೆ ಇದ ಜನ್ಮ ಕಡೆ. ಅವರು ನುಡಿದಂತೆ ನಡೆದ್ರು, ಇವ್ರು ನುಡಿದಂತೆ ನಡೀಲಿಲ್ಲ, ಇವ್ರು ದಿಕ್ಕಿಗೆ ಬಾದು. ಹಂಗ ಜೀವನದಾಗ ಇವು ಜೀವನದಾಗ ಉಳಿಬೇಕಾಯ್ತಪ್ಪ ಅಂತಂದ್ರ ನಾವ್ ಏನ್ ಮಾಡ್ಬೇಕಪ್ಪ ಅಂತಂದ್ರ ಧರ್ಮ ಕೀರ್ತಿ. ನಿನ್ನ ಧರ್ಮ ಉಳಿಬೇಕು, ನಿನ್ನ ಕೀರ್ತಿ ಉಳಿಬೇಕು. ಲಿಂಗರಾಜ ಯಾವಾಗ ಪುಣ್ಯ ಮಾಡ್ಯಾನೋ ಪುಣ್ಯಾತ್ಮ. ಯಾಕ ಅವ ಇದ್ದಿದ್ದೆಲ್ಲ ಆಸ್ತಿ ಧರ್ಮಾರ್ಥ ಕೊಟ್ಟುಬಿಟ್ಟ. ಬೇರೆ ಶಾಲೆ ಕಾಲೇಜುಗಳಿಗೆ ಏಳು ಮಂದಿ ಹೆಂಡ್ರ ಅವಾಗ, ಏಳು ಮಂದಿ ಹೆಂಡ್ರ ಮಕ್ಕಳನ್ನ ಅವಾಗ ಒಂದಲ್ಲ ಲಿಂಗರಾಜ ಏಳು ಮಂದಿ ಹೆಂಡ್ರು, ಏಳು ಮಂದಿ ಹೆಂಡ್ರಿದ್ರು ಮಕ್ಕಳಾಗಿಲ್ಲ. ಕಡೆಗೆ ಮತ್ತೊಂದು ಹೆಂಡತಿ ಮಾಡ್ಕೊಂಡು ಬ್ಯಾಡ ನಾನು ಸಾಕು, ಮತ್ತೆ ಆಸ್ತಿ ಏನ್ ಮಾಡ್ತೀರಿ? ಏನು ಸಾಲ ಕಾಲೇಜುಗಳು ಎಲ್ಲ ನನ್ನ ಮಕ್ಕಳ, ಎಲ್ಲಾರು ಊಟ ಮಾಡಿ, ಎಲ್ಲಾರು ತನ್ನಂತೆ ಬರೆಯವರೇ ಕೈಲಾಸ ಬಿನ್ನೋದು ಸರ್ವಜ್ಞ. ಹಿಂಗ ಎಲ್ಲಾ ಕಡೆ ಹರಿದ ಹಂಚಿ ಕಾಸ ಇನ್ನವಾಗಿರು ಕೀರ್ತಿ ಅದು ಪುಣ್ಯಾತ್ಮರು ಪುರಾಣ ಪುಣ್ಯ ಪುರುಷರಾದರು. ಇಂಥವ್ರು ಪುರಾಣ ಪುಣ್ಯ ಬರ್ತಾರ. ಯಾವ ನಮ್ಮ ಸಾರ್ವಜನಿಕಪ್ಪನವರು ಏನ್ ಕೆಲಸ ಮಾಡ್ರಪ್ಪ ಅಂತಂದ್ರ ಇದನ್ನ ಕೆಲಸ ಮಾಡ್ಯಾರ ನೋಡು. ಹಾ ಲಗ್ನದ ಲಗ್ನ ಎಷ್ಟು ಮಾಡ್ತಾರೆ ಅದಕ್ಕೆ ಡಬಲ್ ಮಾಡಿಲ್ಲ. ಈಗ ಇದು ಲಾಭ ಅದು ಲಾಭ ಜೀವನದಾಗ. ಇದು ಸತ್ಸಂಗ. ಎಂತ ಮಹಾತ್ಮರು ಕರೆಸಿ ಆ ಮಹಾತ್ಮರ ಸರಿ ಒಳಗ ಇದಿಷ್ಟೆಲ್ಲ ಮಾಡ್ತಾರಪ್ಪ ಅಂತಂದ್ರ ಆ ಪರಮಾತ್ಮಗ ಅವಾಗ ಆ ಕರುಣೆದು ಅವ ಓಡ್ ಬರ್ಬೇಕವ ಅಷ್ಟೇ ಅಲ್ಲ, ಓಡ್ ಬಂದು ಗಜ ನಿಂದಿರ್ಬೇಕಿಲ್ಲ.
ಯಾಕಂದ್ರೆ ಸತ್ಕಾರ್ಯ ಮಾಡ್ತಾ ಇದ್ದಾರೆ, ಹ್ಮ್ ಧರ್ಮಾರ್ಥ ಕಾರ್ಯ ಮಾಡ್ತಾ ಇದ್ದಾರೆ, ತತ್ವ ಮನುಷ್ಯರಿಗೆ ತುತ್ತು ಪ್ರಸಾದ ಕೊಡ್ತಾ ಇದ್ದಾರೆ. ಇದು ಪಾಪದ್ದಲ್ಲ, ಇದು ಪುಣ್ಯದ್ದಂತ ಹೇಳ್ತಾ ಏನು ಶೇಖರ್ ಅಂತಕ್ಕಂಥ ಮಾಡ್ತಾ ಇದ್ದಾನಲ್ಲ, ಇದು ಪುಣ್ಯ. ತಂದೆ ನೀನು ಯಾರು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲ. ಕೂಡಲ ಸಂಗಮಂದ ಇವರಲ್ಲ ಜನ್ಮ ಕೊಟ್ರಲ್ಲ, ಅಲ್ಲದ ಪರಮಾತ್ಮ. ಏನು ಈ ದೇಹ ಮಾಡ್ಯಾನಲ್ಲ ಪರಮಾತ್ಮ, ಕುಂಬರು ಮಾಡಿದ ಕೊಡದವ ಚೆನ್ನಕ ತಂದೇನೆ ನಾ ನೀರಿಗೆ ಬಂದಿನಿ. ನಿನ್ ಮೂಗು ಯಾರು ಮಾಡ್ಯಾರ, ನಿನ್ ಕಣ್ಣು ಯಾರು ಮಾಡ್ಯಾರ, ನಿನ್ ಕಿವಿ ಯಾರು ಮಾಡ್ಯಾರ? ಇದು ಏನಿದು ತನುವಿದೇನು ಎನ್ನು ಒಂದೇ ಚೇತಕ್ಕೆ ನಾನು ಆರು ಜನಕ್ಕಾರು ಮರಣಕ್ಕಾರು ಉಣ್ಣುವರಾರು ಆಲಿಸುವರಾರು ಒಂಬತ್ತು ಪ್ರಕಾರ ವಿಚಾರ ಮಾಡಿದ್ರ ಏನೂ ಒಟ್ಟ ಗೊತ್ತಾಗಲ್ಲ. ಯಾವ ಒಂದ ಗಾಡಿ ಹೊಂಟೈತೆ, ಒಂದು ಟ್ಯೂಬಿನ ಮುಳ್ಳು ಚುಚ್ಚ ಪಸ್ ಅಂತ ಹೋಗುತ್ತ. ಇದ್ರಾಗ ಈ ಗಾಡಿಯಾಗ ಒಂಬತ್ತು ತೂತದವು, ಒಂಬತ್ತು ತೂತಿದ್ದು ಸಹಿತ ಎಲ್ಲರೂ ಹಾವು ಹೋಗ್ಬೇಕಲ್ಲ, ಇಲ್ಲ ಹಾವತ್ತಪ್ಪ ಡ್ಯಾಮ್ ಅಂತಿದಿ. ಆದ್ರೆ ಈ ಸೂತ್ರ ಯಾರಿಗೂ ಮಾಡಕ್ ಬಂದಿಲ್ಲ. ಇದನ್ನ ಪರಮಾತ್ಮ ಮಾಡ್ಯಾನ, ಈ ಗಡಿ ಪರಮಾತ್ಮ ಮಾಡ್ಯಾನ. ಈಗ ಡ್ರೈವರ್ ಬಂದ, ಡ್ರೈವರ್ ಬಂದಂತ್ರಿ, ಡ್ರೈವರ್ ಬಂದವನು ಗಾಡಿ ಬಂತ, ಬಸ್ ಬಂತು, ಬಸ್ ಬಂತ, ಬಸ್ ಬಂದ, ಬಸ್ ಬಂದ ಡ್ರೈವರ್ ಬಂದ, ಡ್ರೈವರ್ ಒಳಗ್ ಕುಂತು ನಡೆಸ್ಕೊಂಡ್ ಬಂದಾಗ ತಂದನ ಯಾರು ಡ್ರೈವರ್. ಹಂಗ ಇದ್ರಾಗ ಪರಮಾತ್ಮ ಈಶ್ವರ ನಾಮವು ರಸನೆಗೆ ಬರಲು ಶಾಶ್ವತ ಸಕೃದಂಗಳೆಂದು. ಇಲ್ಲಿ ಈಶ್ವರ, ಈಶ್ವರ ಎಲ್ಲೈತೆ? ಇಲ್ಲಿ ಒಳಗ ಈಶ್ವರದನ, ಇಲ್ಲಿ ಪರಮಾತ್ಮದನ. ಆ ಪರಮಾತ್ಮ ನೋಡಿಸ್ತಾ ಇದ್ದಾನ. ಕಣ್ಣಾಗ ಯಾರದನ? ಸೂರ್ಯ ಅದನ. ಆ ಸೂರ್ಯ ಅದನ, ಆ ಸೂರ್ಯ ಇಲ್ಲಿ ನನ್ನ ಇಲ್ಲದನ. ಅಲ್ಲಿ ಸೂರ್ಯ ಕಾಣ್ತಾರಲ್ಲ, ಆ ಬೆಳಕು ಇಲ್ಲೈತೆ. ಆ ಸೂರ್ಯ ಅಂತಕ್ಕಂಥವ ಇಲ್ಲಿ ಬಂದು ಕುಂದಲಿಕಪ್ಪ ನೋಡ್ತಿದ್ದೆ, ಅಲ್ಲಿ ನೀನು ಕುರುಡಾಕಿದ್ದಿ. ಆ ಸೂರ್ಯ ಇಲ್ಲಿ ಬಂದು ಕುಂತಾನ, ಇಲ್ಲಿ ಬಂದು ಕುಂತ ಎಲ್ಲ ನೋಡ್ತೀನಿ ನೀನು. ಹಂಗ ಆ ಸೂರ್ಯ ಅಂತಕ್ಕಂಥವ ಇಲ್ಲಲ್ಲ, ಆ ಪರಮಾತ್ಮ ಅಂತ ಇಲ್ಲದ. ಹಂಗ ಪರಮಾತ್ಮ ಅಂತಕ್ಕಂಥವ ಎಲ್ಲ ನಡೆಸ್ತಾ ಇದ್ದಾನ, ಎಲ್ಲ ಕೊಡ್ತಾ ಇದ್ದಾನ. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರಗೆ, ಕೊಟ್ಟದ್ದು ಕೆಟ್ಟ ತಿನ್ಬೇಡ, ಹಿಂಗ ಕಟ್ಟಿದ್ದು ಮುದ್ದಿ ಬುದ್ಧಿ ಬುದ್ಧಿ ಪುಣ್ಯಾತ್ಮ. ಯಾವಾಗ ಕೊಡ್ತೀನಿ ಅವಾಗ ನಿನ್ನ ಪುಣ್ಯ ಬಂತು, ನಿನ್ನ ಶ್ರೀಮಂತಿ ಬಂತ. ಯಾವಾಗ ಲೋಪತನ ಮಾಡ್ಕೊಂಡ್ ಕುಂತಿ ನಿನ್ನಂತ ದರಿದ್ರನೇ ಅಲ್ಲ, ನಿನ್ನಂತ ಬಿಕರ್ನೇ ಅಲ್ಲ ಅಂತಕ್ಕಂಥ ಮಾತು ಹೇಳುತ್ತಾ ಈ ನಾಲ್ಕು ನಾಲ್ಕು ಮತ್ತೆ ವಿರಾಮ ಕೊಡೋಣ.